ಬೈಕ್ನಿಂದ ಬಿದ್ದು ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿದ್ದ ಉಪನ್ಯಾಸಕರ ನಿವಾಸಕ್ಕೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಅವರು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ಮದ್ದೂರು ತಾಲೂಕು ಭಾರತಿನಗರದ ಭಾರತಿ ಪದವಿ ಪೂರ್ವ ಕಾಲೇಜಿನ ಹಿರಿಯ ಉಪನ್ಯಾಸಕ ಬಿಕೆ ಮಹಾದೇವ್ ಅವರಿಗೆ ಇತ್ತೀಚೆಗೆ ಬೈಕ್ನಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದ ಇವರಿಗೆ ಬಲಗಾಲು ಮತ್ತು ಎಡಗೈ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಹಾಗಾಗಿ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ ಅವರು ಮಹಾದೇವ್ ಅವರ ಮನೆಗೆ ಭೇಟಿ ನೀಡಿ ಆರ್ಥಿಕ ನೆರವು ನೀಡಿ ಯೋಗಕ್ಷೇಮ ವಿಚಾರಿಸಿ ನಂತರ ಸುದ್ದಿಗಾರರೊಂದಿಗೆ ಸೋಮವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಮಾತನಾಡಿ, ನನ್ನ ಚುನಾವಣೆಯಲ್ಲಿ ಶಿಕ್ಷಕ ಬಂಧುಗಳು ಸಕ್ರಿಯವಾಗಿ ದುಡಿದು ನನ್ನನ್ನು ವಿಧಾನ ಪರಿಷತ್ ಸ್ಥಾನಕ್ಕೆ ಆಯ್ಕೆಗೊಳಿಸಿದ್ದಾರೆ. ಅಂತವರ ಕಷ್ಟ ಸುಖವನ್ನು ವಿಚಾರಿಸುವುದು ನನ್ನ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಅವರ ಕಾಯಕಕ್ಕೆ ಮೀಸಲಾಗಿರುತ್ತೇನೆ. ನನ್ನ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಯಾವುದೇ ಶಿಕ್ಷಕರಿಗೆ ಅನ್ಯಾಯವಾಗದ ರೀತಿಯಲ್ಲಿ ನೋಡಿಕೊಳ್ಳುವುದು ನನ್ನ ಆದ್ಯ ಜವಾಬ್ದಾರಿಯಾಗಿದೆ ಎಂದರು. ಇನ್ನು ಹಾಗೆ ನನ್ನ ಶಾಸಕತ್ವದಿಂದ ಬರುವ ಗೌರವ ಧನವನ್ನು ಶಿಕ್ಷಕರ ಕಲ್ಯಾಣಾಭಿವೃದ್ಧಿಗೆ ಮೀಸಲಿಟ್ಟಿದ್ದೇನೆ. ಈಗಾಗಲೇ ಸಮಸ್ಯೆಯಲ್ಲಿರುವಂತಹ ಹಲವಾರು ಶಿಕ್ಷಕರಿಗೆ ನನ್ನ ವೇತನವನ್ನು ನೀಡಿ ಸ್ಪಂದಿಸುತ್ತಿದ್ದೇನೆಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಸಂಘದ ಉಪಾಧ್ಯಕ್ಷ ತಳಗವಾದಿ ಹನುಮಂತಯ್ಯ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿ ವಿಕೆ ಶಿವಾನಂದ್, ನಿವೃತ್ತ ಪ್ರಾಧ್ಯಾಪಕ ಬಿಎಸ್ ಬೋರಯ್ಯ, ಕೆಟಿ ಸುರೇಶ್ ಸೇರಿದಂತೆ ಹಲವರಿದ್ದರು.
ಪಾಪ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಅವ್ರನ್ನ ನೋಡೋಕ್ಕೆ ಅಂತ ಬಂದಿದ್ದೆ ನಾನು. ಪಾಪ ನನ್ನ ಎಲೆಕ್ಷನ್ನಲ್ಲಿ, ಚುನಾವಣೆಯಲ್ಲಿ ತುಂಬ ಸಕ್ರಿಯವಾಗಿ ಒದ್ದಾಡಿ ಪಾಪ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ನನಗೆ ಬರೋ ಅನುದಾನದಲ್ಲಿ, ಅನುದಾನ ಅಂದರೆ ನನಗೆ ಗೌರವಧನ ಏನು ಬರ್ತದೆ, ಆ ಗೌರವಧನವ ಶಿಕ್ಷಕರಿಗೆ ಯಾರು ಕಷ್ಟದಲ್ಲಿದ್ದಾರೆ, ಒಂದು ಮದುವೆ ಆಗ್ಬೋದು, ಒಂದು ಅನಾರೋಗ್ಯ ಆಗ್ಬೋದು, ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು, ಅವ್ರಿಗೆ ಹೋಗಿ ನಾನೀಗ ಮೊನ್ನೆ ಮಂಡ್ಯದಲ್ಲಿ ಸಂತ್ ಥಾಮಸ್ ಅಲ್ಲಿ ಒಬ್ಬರು ಕ್ಯಾನ್ಸರ್ ಪೇಷೆಂಟು ನಮ್ಮ ಟೀಚರ್ಸು, ಅವ್ರಿಗೆ ಒಂದು ನನ್ನ ಕೈಲಾದ ಇಪ್ಪತ್ತು ಸಾವಿರ ನಾನು ಅವ್ರಿಗೆ ಆರ್ಥಿಕ ಸಹಾಯ ಮಾಡೋದಕ್ಕೆ ಬಂದೆ. ಮೊನ್ನೆ ಈ ಒಂದು ಟೆನ್ ಡೇಸ್ ಬ್ಯಾಕು ಮದ್ದೂರಲ್ಲಿ ದೈಹಿಕ ಶಿಕ್ಷಕರು ಟೂರ್ನಮೆಂಟು ಮಾಡ್ತಾಯಿದ್ರು. ಆ ಟೂರ್ನಮೆಂಟ್ ಮಾಡಬೇಕಾದ್ರೆ ಮೂರು ಸಾವಿರ ಜನ ಮಕ್ಕಳಿಗೆ ಮಧ್ಯಾಹ್ನ ಊಟಕ್ಕೆ ಉಪಹಾರಕ್ಕೆ ನಾನೇ ಎರಡು ದಿವಸಕ್ಕೆ ನಾನೇ ಅದನ್ನು ಅರೇಂಜ್ ಮಾಡಿಕೊಟ್ಟಿದ್ದೆ. ಹಂಗಾಗಿ ನನ್ನ ಕೈಲಾದದ್ದು ಸಹಾಯವ ನಾನು ಶಿಕ್ಷಕರಿಗೆ ನಾನು ಮಾಡ್ಕೊ ಬರ್ತಾ ಇದ್ದೀನಿ ಅಂತ ನಾನು ಈ ಮಾತುಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.